ಮಾಜಿ ಸಂಸದ ಮುನಿಸ್ವಾಮಿ ಹೇಳಿಕೆ. ಇದು ಧರ್ಮಸ್ಥಳ ವಿರುದ್ಧ ಪಿತೂರಿ ಇದೆ. ಧಾರ್ಮಿಕ ಸ್ಥಳ ಕುರಿತು ಪಿತೂರಿ. ಸರ್ಕಾರ ಧಾರ್ಮಿಕ ಸ್ಥಳದ ವಿರುದ್ಧ ಇದೆ. ಅನಾಮಿಕ ವ್ಯಕ್ತಿಯು ಧಾರ್ಮಿಕ ಸ್ಥಳದ ವಿರುದ್ಧ ಇದ್ದಾನೆ. ತಿಮರೋಡಿ, ಮಟ್ಟಣ್ಣ, ಸಮೀರ್ ಸೇರಿದಂತೆ ಧರ್ಮಸ್ಥಳ ವಿರುದ್ಧ ಮಾತನಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ದೇಶಾದ್ಯಂತ ಧರ್ಮಸ್ಥಳ ಕುರಿತು ವಿಶೇಷ ಭಾವನೆ ಇದೆ. ಮಂಜುನಾಥನಿಗೆ ಕೋಟ್ಯಾಂತರ ಭಕ್ತರು ಇದ್ದಾರೆ. ಈ ಪಿತೂರಿ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸತ್ಯ ಶೋಧನೆ ಸಮಿತಿ ರಚನೆ ಆಗಬೇಕು. ಕರ್ನಾಟಕದ ಎಸ್ಐಟಿ ಮೇಲೆ ನಂಬಿಕೆ ಇಲ್ಲ. ಅನಾಮಿಕ ವ್ಯಕ್ತಿಯ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಿದ್ದಾರೆ. ಧರ್ಮಸ್ಥಳ ಬಗ್ಗೆ ಆರೋಪ ಮಾಡಿರುವವರನ್ನ ಬಂಧಿಸಬೇಕು. ಕೋಲಾರದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ಹೇಳಿಕೆ.
ಅಲ್ಲಿ ನಡೀತಾ ಇರ್ತಕ್ಕಂಥ ಏನು ಘಟನೆ ಇದೆ, ಧರ್ಮಸ್ಥಳದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಏನು ಪಿತೂರಿ ಇದೆ, ಇದನ್ನು ಖಂಡಿಸಿ ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳು ಮತ್ತು ನಕ್ಸಲರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡು ಧಾರ್ಮಿಕ ಸ್ಥಳಗಳಿಗೆ ಧಕ್ಕೆಯನ್ನುಂಟು ಮಾಡಬೇಕು ಅಂತ ಹೇಳಿ ನಾವು 100 ಅನಾಥ ಶವಗಳನ್ನು ಊತಿದ್ದೀನಿ ಅಂತೇಳಿ ಅನಾಮಧೇಯ ದೂರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ತಾಳ ಹಾಕಿ ಇವತ್ತು ಅವ್ನು ನೋಡಿಸಿರ್ತಕ್ಕಂಥ 13 ಸ್ಥಳಗಳಲ್ಲಿ ತೋಡದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕದೆ ಇವತ್ತು ಸರ್ಕಾರನೇ ಧರ್ಮಸ್ಥಳದ ವಿರುದ್ಧವಾಗಿದೆಯಾ ಇಲ್ಲ ಅನಾಮಿಕ ಧರ್ಮಸ್ಥಳದ ವಿರುದ್ಧವಾಗಿದ್ದಾನೆ ಅನ್ನೋದು ಡೌಟ್ ಆಗಿದೆ. ಅದಕ್ಕೋಸ್ಕರ ತಿಮರೋಡಿ ಇರ್ಬೋದು, ಮತ್ತು ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಇಂಥ ಧರ್ಮಸ್ಥಳದ ವಿರುದ್ಧವಾಗಿ ಆರೋಪಗಳನ್ನು ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ಈ ದೇಶದಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷವಾದಂಥ ಭಾವನೆ, ಒಂದು ನಂಬಿಕೆ ಇದೆ. ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲರೂ ಹೋಗಿ ಅವರ ಕೃಪೆಗೆ ಪಾತ್ರರಾಗಂಥ ಎಲ್ಲರೂ ಕೋಟ್ಯಾಂತರ ಜನ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಧರ್ಮ ಸ್ಥಳದ ಇದಕ್ಕೆ ಧಕ್ಕೆ ಬರಬೇಕು ಅಂತೇಳಿ ಇವತ್ತೇನು ಪಿತೂರಿ ನಡೀತಾ ಇದೆ, ಇದನ್ನು ನಿಲ್ಲಿಸ್ಬೇಕು ಅಂತೇಳಿ, ಇಲ್ಲವಾದರೆ ಉಗ್ರವಾದಂಥ ಹೋರಾಟಗಳನ್ನು ಮಾಡ್ತೀರಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇವತ್ತು ಇದಕ್ಕೆ ವಿಶೇಷವಾದಂಥ ಸತ್ಯಶೋಧನಾ ಸಮಿತಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ SIT ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಅವನು ಯಾರು 300 ಹೆಣಗಳನ್ನು ನಾವು ಊತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ಅವನು 30 ಅಡಿ ಆಳ ತೋಡು ಅಂದ್ರೇನು ತೋಡ್ಕೊಂಡು ಅವನ ತಾಳಕ್ಕೆ ತಕ್ಕಾಗಿ ಇವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಕೂಡಲೇ ಇದಕ್ಕೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದನ್ನು ಸತ್ಯಾಂಶವನ್ನು ಜನರಿಗೆ ತಿಳಿಸ್ಬೇಕು. ಯಾರೇ ಈ ರೀತಿ ಧರ್ಮಸ್ಥಳದ ವಿರುದ್ಧವಾಗಿ ಆರೋಪಗಳನ್ನು ಮಾಡಿದರೆ ಅವನು ಕೂಡಲೇ ಬಂಧಿಸ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ.